ಪಾರ್ವತಮ್ಮ ಸರ್.
ಪಾರ್ವತಮ್ಮ. ಅಲ್ಲ, ಏನ್ ಏನ್ ನೋಡ್ರಿ, ಒಂದ್ ನಿಮಿಷನೂ ವೇಸ್ಟ್ ಮಾಡಕ್ ನಮ್ ಕಡೆ ಮಾತಾಡಕ್ಕೂ ಟೈಮ್ ಇಲ್ಲ ನಿಮ್ಗೆ. <laughs> ಹಾ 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 ಹಾ
ಟೈಮು ಅಂದ್ರೆ ಸೊಪ್ಪ ಇಲ್ಲ ಸ, ಹಂಗಾಗಿ ಬಂದ್ರದ ಹನ್ನೆರಡು ಗಂಟೆ ಬಂದಿದೀವಿ. ಈ ಸೊಪ್ಪು ಆಗ್ಬೇಕು ಅಂದ್ರೆ ಎರಡ್ ಸಾವಿರ ಸೊಪ್ಪು ಕೇಳ್ಬೇಕು ನಾವು, ನಾಲ್ಕು ಸಾವಿರ ದುಡ್ಡು ನೋಡ್ಬೇಕು ನಾಳೆ ಅಂದ್ರೆ.
ಈಗ ನೀವು ಗಂಡ ನಿಮ್ ಮನೇಲಿ ಕೆಲಸ ಮಾಡೋರು ಗಂಡ ಹೆಂಡತಿ ಇಬ್ರೇನಾ?
ಇಬ್ರೇ ಸ.
ಇಬ್ರು, ನೀವಿಬ್ರು ಕೆಲಸ ಮಾಡ್ತೀರಿ. ಕೆಲವು ಮನೆಗಳಲ್ಲಿ ಗಂಡ ಮಾತ್ರ ದುಡಿತಾರೆ, ಹೆಂಡತಿ ಮನೇಲಿ ಇರ್ತಾರೆ.
ಹೌದು ಸರ್. ನಾವು ಸಾಮಾನ್ಯ ಕೂಲಿ ಕರ್ಕಣಲ್ಲ ಸ, ಯಾವ್ದ ಕಾರಣಕ್ಕೂ ಕೂಲಿ ಕರ್ಕಣಲ್ಲ.
ಹಾ
ನೀನು ಅರ್ಧ ಎಕರೆ ಸೊಪ್ಪು ಬೆಳೆದ್ರು ಕೂಡ ಒಬ್ರೇ ಕೀಳ್ತೀವಿ ಬೇಕಾರೆ.
ಈಗ ನಮ್ಗೆ ವೀಕ್ಷಕರು ಕೇಳಿರೋದೇನಪ್ಪಾ ಅಂದ್ರೆ, ಎಲ್ಲಿ ಸಾಧ್ಯ, ಅವರು ಟಿ ಸಿ ಇಟ್ಕೊಂಡ್ ಖರ್ಚು ಮಾಡಿಲ್ವೇ, ಬೋರ್ ಕೊರ್ಸಕ್ ಖರ್ಚು ಮಾಡಿಲ್ವೇ ಅಂತೆಲ್ಲ ಹೇಳ್ತಾರೆ.
ಹ್ಮ್ ಮಾಡಿದ್ವಿ ಸರ್.
ಈಗ ಆಕ್ಚುಲಿ ನಿಮ್ದು ಹಾಂ
ಈಗ ಬೇರೆ ಬೇರೆ ಹೊಲಕ್ಕೆ ಹೋಗಿ ಮುನ್ನೂರು ರೂಪಾಯಿಗೆ ಸ ಬೆಳಗಿಂದ ಸಾಯಂಕಾಲ ತನಕ ಸಾಯ್ಬೇಕಲ್ಲ ಸರ್.
ಹಾಂ
ಆದ್ರೆ ನಮ್ಮ ಹೊಲ್ದಾಗೆ ಕಷ್ಟಪಟ್ಟು ಮಾಡಿದ್ರೆ ಡಬಲ್ ಕೂಲಿ ತೆಗಿಬಹುದು.
ಹೌದು ಹೌದೌದು, ನಿಮ್ಮಲ್ದಾಗೆ ಹಾಂ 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 ಹಾಂ
ಹ್ಮ್ ಮುನ್ನೂರು ರೂಪಾಯಿ ಮಾಡೋದ ಏಳ್ನೂರು ರೂಪಾಯಿ ತಕೋಬಹುದು ದಿವಸ. ಬೇರೆ ಹೊಲ್ದಾಗ ಕೂಲಿ ಹೋಗಿ ಅವ್ರು ಕೊಟ್ಟು ಊಟ ಮಾಡ್ಕೊಂಡು ಅದೆಲ್ಲ ಕಷ್ಟ ಐತೆ. ನಮ್ಮ ಹೊಲ್ದಾಗ ಮಾಡ್ಕೊಂಡ್ರೆ
ನಮ್ಮ ಹೊಲದಲ್ಲೇ ನಾವು ಈಗ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಕೆಲಸ ಮಾಡ್ಬೋದು.
ಹೌದು. ಇವತ್ತು ಹನ್ನೆರಡು ಗಂಟೆಗೆ ಬಂದು ಬೇರೆ ಹೊಲಕ್ಕೆ ಹನ್ನೆರಡು ಗಂಟೆಗೆ ಕೂಲಿ ಅವ್ರು ಮುನ್ನೂರೈವತ್ತು ರೂಪಾಯಿ ಎಲ್ಲಿ ಕೊಡ್ತಾರೆ ಸರ್?
ಕೊಡಲ್ಲ.
ಹ್ಮ್ ಮನೆ ಕೆಲಸ ಮುಗಿಸ್ಕೊಂಡು.
ಈಗ ಮನೆ ಕೆಲಸ ಮುಗಿಸ್ಕೊಂಡು ನೀವು ಬೇಕಾದಾಗ ಬಂದು ಸಂಜೆವರೆಗೂ ಕೆಲಸ ಮಾಡ್ದ.
ಹ್ಮ್ ಹೌದು ಹೌದು. ಇವತ್ತು ಒಂದೇ ರೂಪಾಯಿ ಶಿವಡು ಅಂತಂದ್ರೆ ಎರಡ್ ಸಾವಿರ ರೂಪಾಯಿ ದುಡ್ಡು ದುಡ್ಕೊಂತೀವಿ.
ಹಾಂ.